ಕಳೆದ ಐವತ್ತು ವರ್ಷದಲ್ಲಿ ಹಲವು ಸಮಾಜಮುಖಿ ಕಾರ್ಯದ ಮೂಲಕ ತಾಲೂಕಿನಲ್ಲಿ ಮನೆಮಾತಾಗಿರುವ ಹೊನ್ನಾವರ ಲಯನ್ಸ್ ಕ್ಲಬ್ ಐವತ್ತು ವಸಂತ ಪೂರೈಸಿದ್ದು, ಸುವರ್ಣ ಸಂಭ್ರಮ ಕಾರ್ಯಕ್ರಮ ಜನವರಿ ಹದಿನೆಂಟರಂದು ಲಯನ್ಸ್ ಸಭಾಭವನದಲ್ಲಿ ಆಯೋಜಿಸಲಾಗಿದೆ ಎಂದು ಲಯನ್ಸ್ ಕ್ಲಬ್ ಅಧ್ಯಕ್ಷ ಜೀವೋತ್ತಮ್ ನಾಯ್ಕ್ ಮಾಹಿತಿ ನೀಡಿದರು. ಹೊನ್ನಾವರ ಪಟ್ಟಣದ ಲಯನ್ಸ್ ಕ್ಲಬ್ ಸಭಾಭವನದಲ್ಲಿ ಮಂಗಳವಾರ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ಅವರು, ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ ಸೆಂಟ್ ಥಾಮಸ್ ಪ್ರೌಢಶಾಲೆಯಲ್ಲಿ ಎಸ್ಎಂ ಛಲವಾದಿ, ದಿವಂಗತ ಡಾಕ್ಟರ್ ಎಂಪಿ ಕರ್ಕಿ, ದಿವಂಗತ ಡಾಕ್ಟರ್ ಎನ್ಆರ್ ನಾಯಕ್, ಪತ್ರಕರ್ತರಾದ ಜಿಯು ಭಟ್, ಪದಾಧಿಕಾರಿಗಳ ತಂಡದ ಮೂವತ್ತೈದು ಸದಸ್ಯರು ಸೇರಿ ಲಯನ್ಸ್ ಕ್ಲಬ್ ಆರಂಭಿಸಿದರು. ಪ್ರಸ್ತುತ ಅರವತ್ತೊಂದು ಸದಸ್ಯರಿದ್ದು, ಐವತ್ತು ವರ್ಷದಲ್ಲಿ ಹಲವು ಸಮಾಜಮುಖಿ ಕಾರ್ಯ ನಡೆದಿದ್ದು, ಹತ್ತೊಂಬತ್ತು ನೂರ ಎಪ್ಪತ್ತೆಂಟರಲ್ಲಿ ಎರಡು ಮನೆಗಳನ್ನು ನಿರ್ಮಿಸಿಕೊಟ್ಟಿದ್ದೇವೆ ಮತ್ತು ಅನೇಕ ಸೇವಾ ಕಾರ್ಯದ ಕುರಿತು ವಿವರಿಸಿದರು. ಜನವರಿ ಹದಿನೆಂಟರಂದು ನಡೆಯುವ ಸಭಾ ಕಾರ್ಯಕ್ರಮವನ್ನು ರಾಜ್ಯದ ಮೀನುಗಾರಿಕೆ, ಬಂದರು, ಒಳನಾಡು ಜಲಸಾರಿಗೆ ಸಚಿವರಾದ ಮಂಕಾಳ್ ವೈದ್ಯ ಕಾರ್ಯಕ್ರಮ ಉದ್ಘಾಟಿಸುವರು. ಅತಿಥಿಗಳಾಗಿ ಸಂಸದರಾದ ವಿಶ್ವೇಶ್ವರ ಹೆಗಡೆ ಕಾಗೇರಿ, ಶಾಸಕ ದಿನಕರ್ ಶೆಟ್ಟಿ, ಮಾಜಿ ಶಾಸಕಿ ಶಾರದಾ ಶೆಟ್ಟಿ, ನಿವೃತ್ತ ಉಪನ್ಯಾಸಕ ಡಾಕ್ಟರ್ ಶ್ರೀಪಾದ್ ಶೆಟ್ಟಿ ಆಗಮಿಸಲಿದ್ದು, ಅಧ್ಯಕ್ಷತೆಯನ್ನು ಲಯನ್ಸ್ ಅಧ್ಯಕ್ಷ ಜೀವೋತ್ತಮ್ ನಾಯ್ಕ್ ವಹಿಸಲಿದ್ದಾರೆ. ಸಮಾರೋಪ ಸಮಾರಂಭದಲ್ಲಿ Lions district governor Jaimal Naik, M H Nayak, Mohan Kumar, Neelkanth M Hegde, doctor Ravi Hegde, Ganapati Nayak, doctor Girish Kuchnadu, doctor Keerthi Naik ಆಗಮಿಸಲಿದ್ದಾರೆ ಎಂದರು.
ಐವತ್ತು ವರ್ಷ ತುಂಬಿತು. ಸೆವೆಂಟೀನ್ ನೈನ್ಟೀನ್ ಸೆವೆಂಟಿ ಸಿಕ್ಸ್ದಲ್ಲಿ ಪ್ರಾರಂಭ ಆಯಿತು. ಈಗ ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ದಲ್ಲಿ ಐವತ್ತು ವರ್ಷ ತುಂಬಿತು. ನಾವು ಯಾವುದೇ ಒಂದು ಕ್ಲಬ್ ಸ್ಥಾಪನೆ ಆಗಬೇಕಾದ್ರೆ ಬೇರೆ ಒಂದು ಕ್ಲಬ್ಬು ಸ್ಪಾನ್ಸರ್ ಮಾಡಬೇಕು. ಯಾವುದೇ ಒಂದು ಕ್ಲಬ್ಬಿನ ಮೆಂಬರ್ ಲಯನ್ ಮೆಂಬರ್ ಆಗಬೇಕಾದ್ರೆ ಆ ಲಯನ್ ಮೆಂಬರ್ ಮತ್ತೊಬ್ಬರು ಸ್ಪಾನ್ಸರ್ ಮಾಡಬೇಕು. ಹೀಗೆ ನಮ್ಮ ಇಂಟರ್ನ್ಯಾಷನಲ್ ಇದಿದೆ. ಈಗ ನಮಗೆ ಶಿರಸಿ ಕ್ಲಬ್ಬಿನಿಂದ ನಮ್ಮದು ಸ್ಪಾನ್ಸರ್ ಮಾಡಿ ನಮ್ಮನ್ನು ಮಾಡಿದರು. ಯಾರಪ್ಪ? ಎನ್ ಜಿ ಭಟ್ರು ಮತ್ತು ಎಸ್ ವಿ ಹೆಗಡೆ ಇಂಥವ್ರು ಲೀಡರ್ಸಲ್ಲಿ ಅವ್ರಿಗೆ ಯಾರೂ ಇಲ್ಲ. ಅವ್ರು ಬಂದು ಇಲ್ಲಿ ಬಂದು ನಮ್ಮನ್ನು ಸ್ಪಾನ್ಸರ್ ಮಾಡಿ ಅತ್ಯಂತ ಒಂದು ಡಿಟೇಲಲ್ಲಿ ನಮ್ಗೆ ಲಯನ್ಸ್ ಕ್ಲಬ್ ಏನು ಅಂತ ತಿಳಿಸಿದವರು ಅವರು. ಆದರೆ ಅವಾಗ ಏನಾಯಿತು ಅಂದರೆ, ನಮ್ಮಲ್ಲಿ ಒಂದು ಮೂವತ್ತೆರಡು ಮಂದಿ ಸೇರಿ ಲಯನ್ಸ್ ಕ್ಲಬ್ ಅಂತ ಸ್ಥಾಪನೆ ಮಾಡಬೇಕಾದವಾಗ ಯಾರಿಗಪ್ಪ ಮಾಡೋದು ಅಧ್ಯಕ್ಷ? ಹಾಗಂದ್ರೆ ಡಿ ಎಫ್ ಒ, ಆಗಿನ ಡಿ ಎಫ್ ಒ ಛಲವಾದಿ ಅಂತ, ಎಸ್ ಎಂ ಛಲವಾದಿ ಅವರನ್ನು ಮಾಡಿ ಆಯಿತು. ಮತ್ತು ನಮ್ಮ ಕ್ಲಬ್ ಸ್ಥಾಪನೆ ಮಾಡಲಿಕ್ಕೆ ಎಸ್ ಎಂ ಪೈ, ಸುರೇಶ್ ಪೈ ಮತ್ತು ಹಾಂ T N Bhaskar ಇವರೆಲ್ಲ ಲೀಡರು ಸೇರಿ ಮಾಡಿದ್ದು.
T N Bhaskar. T N Bhaskar.
ಆದರೆ ಫಸ್ಟಿಗೆ ಒಂದು ಚಾರ್ಟರ್ ಪ್ರೆಸಿಡೆಂಟ್ ನಮ್ಮ ಡಿ ಎಫ್ ಒ, ಅದ ನಂತರ first vice M P Karki, doctor M P Karki, second vice N R Naik, college principal ಇದ್ರು ಅವಾಗ. ಅದು third vice president G U Bhat ಅವರು.
ಅದ ನಂತರ.
ಸುವರ್ಣ ಮಹೋತ್ಸವ ಸಮಿತಿ ಅಧ್ಯಕ್ಷ ಎಸ್ಜೆ ಖೈರನ್ ಮಾತನಾಡಿ, ಸುಂದರವಾದ ಮೂರು ಕೋಟಿ ವಿದ್ಯಾಭವನ ನಿರ್ಮಾಣವಾಗಿದ್ದು, ಸಮಾಜಮುಖಿ ಕಾರ್ಯಕ್ಕೆ ಹಲವು ಪ್ರಶಸ್ತಿ ಲಭಿಸಿದೆ. ಸುವರ್ಣ ಮಹೋತ್ಸವದ ಅಂಗವಾಗಿ ತಾಲೂಕಿನ ಎಪ್ಪತ್ತೈದರಿಂದ ನೂರು ಆಶಾ ಕಾರ್ಯಕರ್ತೆಯರ ಸೇವೆ ಗುರುತಿಸಿ ವಾಟರ್ ಹೀಟರ್ ನೀಡಲಿದ್ದೇವೆ. ಬಂದರ್ ಪ್ರದೇಶದಲ್ಲಿ ಬಿಸಿಲಿನಲ್ಲಿ ಕುಳಿತು ಮೀನು ಮಾರಾಟ ಮಾಡುವವರಿಗೆ ದೊಡ್ಡದಾದ ಛತ್ರಿ ನೀಡುತ್ತೇವೆ. ಗ್ರಾಮೀಣ ಪ್ರದೇಶದಲ್ಲಿರುವ ಗುಂಡಬಾಳ್ ಪ್ರೌಢಶಾಲೆಗೆ ವಾಟರ್ ಫಿಲ್ಟರ್ ನೀಡಲಾಗುವುದು. ಶೈಕ್ಷಣಿಕವಾಗಿ ಅನುಕೂಲವಾಗಲು ಈಗಾಗಲೇ ಹತ್ತು ಶಾಲೆಗೆ ಸ್ಮಾರ್ಟ್ ಕ್ಲಾಸ್ ನೀಡಲಾಗಿದೆ. ಮಹಿಳೆಯರ ಸ್ವಾವಲಂಬಿ ಜೀವನ ನಡೆಸಲು ಹೊಲಿಗೆ ತರಬೇತಿ ನೀಡಿ ಅರವತ್ತು ಮಹಿಳೆಯರಿಗೆ ಸಹಕಾರ ನೀಡಲಾಗಿದೆ. ಮುಂದಿನ ದಿನದಲ್ಲಿ ಹೊನ್ನಾವರ ಮತ್ತು ಮುರುಡೇಶ್ವರ ಲಯನ್ಸ್ ಕ್ಲಬ್ ಶ್ರೀದೇವಿ ಆಸ್ಪತ್ರೆ ಸಹಕಾರದ ಮೇರೆಗೆ ಒಂದು ಪಾಯಿಂಟ್ ಐದು ಕೋಟಿ ವೆಚ್ಚದ ಅನುದಾನ ದೊರೆಯುವ ನಿರೀಕ್ಷೆ ಇದ್ದು, ಇದರಿಂದ ವಿವಿಧ ಸಮಾಜಮುಖಿ ಕಾರ್ಯ ನಡೆಯಲಿದೆ ಎಂದು ಭರವಸೆ ನೀಡಿದರು.
ವಿದ್ಯಾಭವನ ಸಾಧಾರಣ ಎರಡು ಮೂರು ಕೋಟಿ ರೂಪಾಯಿ ಬೆಲೆ ಬಾಳುವಂಥದ್ದು. ನಿಮ್ಗೆ ಗೊತ್ತಿರ್ಬೋದು, ಇದಕ್ಕೆ ಹೆಚ್ಚಿನ ಕಾಂಟ್ರಿಬ್ಯೂಷನ್ ಕೊಟ್ಟವರು ಸದಸ್ಯರೇ. ಒಂದೆರಡು ಎಮ್ ಎಲ್ ಎಗಳು ಒಂದು ಹದಿನೈದು ಸಾವಿರ, ಒಂದೂವರೆ ಲಕ್ಷ, ಎರಡು ಲಕ್ಷ ಕೊಟ್ಟಿದ್ದಾರೆ ಬಿಟ್ಟರೆ ಉಳಿದ ಎಲ್ಲ ಅಮೌಂಟ್ ಕೂಡ ಪ್ರತಿಯೊಬ್ಬ ಸದಸ್ಯರು ಇಪ್ಪತ್ತೈದು ಸಾವಿರಕ್ಕಿಂತ ಕಡಿಮೆ ಕೊಟ್ಟವರು ಯಾರೂ ಇಲ್ಲ. ಒಂದೂವರೆ, ಎರಡು, ಮೂರು ಲಕ್ಷ ಕೊಟ್ಕೊಂಡು ಕೊಟ್ಟವರು ಇದ್ದಾರೆ. ಇದು ಈ ದೊಡ್ಡ ಕಟ್ಟಡದ ನಮ್ಮದೊಂದು ಸ್ಮಾರಕ ಇದ್ದಾಗೆ ಇದು. ಮುಂದೆ ಒಂದು ನೂರು ವರ್ಷ ಕಳೆದು ಹೋದರೂ ಸಹ ಇದೊಂದು ದೊಡ್ಡ ಸ್ಮಾರಕ ಲಯನ್ಸ್ ಕ್ಲಬ್ಬಿನ ಭವನ ಅಂತ ಇರ್ತದೆ. ಮತ್ತು ಪ್ರತಿ ವರ್ಷ ಒಂದು ಕ್ಯಾಲೆಂಡರ್ ಆಫ್ ಇವೆಂಟ್ ಇರ್ತದೆ, ಅದನ್ನೆಲ್ಲ ನಾವು ಮಾಡಿದ್ದೇವೆ. ನಮ್ಮ ಸಾಧನೆಗೆ ಡಿಸ್ಟ್ರಿಕ್ಟ್ ಮತ್ತು ಮಲ್ಟಿಪಲ್ ಡಿಸ್ಟ್ರಿಕ್ಟ್ ಅಂತ ಇರ್ತದೆ. ಅಲ್ಲಿಂದ ಸಾಕಷ್ಟು ಪ್ರೈಸ್ಗಳು ಬಂದದ್ದು ಇಲ್ಲಿ ಉಂಟು. ಇದೆಲ್ಲ ನಮ್ಮ ಸಾಧನೆಯ ಗುರುತುಗಳು. ಬೆಸ್ಟ್ ಕ್ಲಬ್ ಅಂತೇಳಿ ಎರಡು ಮೂರು ಸಲ ಆಗಿದೆ, ಬೆಸ್ಟ್ ಸೆಕ್ರೆಟರಿ ಆಗಿದ್ದಾರೆ, ಬೆಸ್ಟ್ ಟ್ರೆಜರರ್ ಆಗಿದ್ದಾರೆ, ಬೇರೆ ಬೇರೆ ರೀತಿಯಲ್ಲಿ ಸಾಧನೆ ಮಾಡಿದಂಥ ಕ್ಲಬ್ಬು ನಮ್ಮದು. ಮತ್ತು ಈಗ ಸದ್ಯ ಅರವತ್ತೈದು ಜನ ಇದ್ದಾರೆ ಅಂತ ನಮ್ಮ ಪ್ರೆಸಿಡೆಂಟ್ ಹೇಳಿದರು. ಆದರೆ ಸಾಧಾರಣ ಮುನ್ನೂರಕ್ಕಿಂತ ಹೆಚ್ಚು ಜನ ಇದನ್ನು ಸೇರಿ ಬಿಟ್ಟು ಹೋಗಿದ್ದಾರೆ. ಮುನ್ನೂರು ಮುನ್ನೂರ ಐವತ್ತಕ್ಕಿಂತ ಹೆಚ್ಚು ಜನ ಇದನ್ನು ಸೇರ್ಪಡೆಯಾಗಿ ಬಿಟ್ಟು ಹೋದವರು ಇದ್ದಾರೆ. ಪ್ರಾರಂಭದಲ್ಲಿ ಮೂವತ್ತೆರಡು ಜನ ಇದ್ದರು. ಅದರಲ್ಲಿ ಇಬ್ಬರು ಮಾತ್ರ ಸನದು ಪಡೆದಂಥ ಚಾರ್ಟರ್ ಮೆಂಬರ್ಸ್, ಇಬ್ಬರು ಸನದು ಪಡೆದವರು. ಅವರು ಒಬ್ಬರು ವಸಂತ್ ಪ್ರಭು, ಇನ್ನೊಬ್ಬರು ಜೆ ಎಂ ನಾಯ್ಕ್. ಉಳಿದ ಎಲ್ಲರೂ ಸಹ ನಾವು ಸನದು ಬಂದ ಮೇಲೆ ಈ ಸದಸ್ಯತ್ವವನ್ನು ಪಡೆದವರು. ಇಲ್ಲಿ ನೀವು ನೋಡ್ತೀರಲ್ಲ, ಇದರಲ್ಲಿ ಎರಡು ಕಮಿಟಿ ಇದೆ. ಒಂದು ಲಯನ್ಸ್ ಕ್ಲಬ್ಬಿನ ಪ್ರೆಸಿಡೆಂಟ್ ಇವರು, ಇವರು secretary Shanbhag, treasurer Janardhan Naik. Golden jubilee celebration ಅದಕ್ಕೊಂದು ಸಬ್ ಕಮಿಟಿ ಮಾಡಿದ್ದೇವೆ. ಅದಕ್ಕೆ ನಾನು ಚೇರ್ಮನ್, ಸೆಕ್ರೆಟರಿ ಸುರೇಶ್ ಅವರು ಮತ್ತು ಎನ್ ಜಿ ಭಟ್ರು ಟ್ರೆಜರರ್ ಆಗಿದ್ದಾರೆ. ಈಗ ಎರಡು ಅಕೌಂಟ್ ಮೇಂಟೈನ್ ಆಗ್ತದೆ. ಈ ವರ್ಷ ನಾವೇನು ಮಾಡಿದ್ದೇವೆ, ಹಿಂದೆ ಮಾಡಿದ್ದೆಲ್ಲ ಪೇಪರ್ನಲ್ಲಿ ಬಂದಿದೆ, ಕಣ್ಣು ಕೊಟ್ಟದ್ದು, ಅದು ಮಾಡಿದ್ದು, ಇದು ಮಾಡಿದ್ದು, ಆರ್ಟಿಫಿಷಿಯಲ್ ಲಿಂಬ್ ಕೊಟ್ಟದ್ದು ಎಲ್ಲ ಬಂದಿದೆ. ಈ ವರ್ಷ ನಾವು ಗೋಲ್ಡನ್ ಜುಬಿಲಿ ಸಲುವಾಗಿ ಮಾಡುವಂಥದ್ದು ಸಾಧಾರಣ ಎಪ್ಪತ್ತೈದರಿಂದ ನೂರು ಜನ ಆಶಾ ಕಾರ್ಯಕರ್ತರಿಗೆ ಒಬ್ಬೊಬ್ಬರಿಗೆ ಒಂದೊಂದು ಹೀಟರ್ ಕೊಡಬೇಕಂತ ಮಾಡಿದ್ದೇವೆ, ವಾಟರ್ ಹೀಟರ್.
ಪ್ರಾಥಮಿಕ ಶಿಕ್ಷಕ ಸಂಘದ ಅಧ್ಯಕ್ಷರು ಲಯನ್ಸ್ ಸದಸ್ಯರಾದ ಎಂಜಿ ನಾಯ್ಕ್ ಮಾತನಾಡಿ, ಹಲವು ಸಮಾಜಮುಖಿ ಕಾರ್ಯ ಮಾಡುತ್ತಿರುವ ಲಯನ್ಸ್ ಕ್ಲಬ್ ಭವ್ಯ ಸಭಾಭವನವನ್ನು ಕಳೆದ ಹತ್ತು ವರ್ಷಗಳ ಕಾಲ ಅಂಗನವಾಡಿ, ಪದವಿ ಪೂರ್ವ ಹಾಗೂ ಪದವಿ ಕಾಲೇಜಿನ ತರಗತಿ, ಆಯುಷ್ಮಾನ್ ಆರೋಗ್ಯ ಕೇಂದ್ರ, ಉಚಿತ ನೇತ್ರ ತಪಾಸಣೆಯಂತಹ ಹಲವು ಸೇವಾ ಕಾರ್ಯಗಳಿಗೆ ಉಚಿತವಾಗಿ ನೀಡಿದೆ. ಶರಾವತಿ ಜಲಾನಯನ ತೀರದಲ್ಲಿ ಪ್ರವಾಹ ಎದುರಾದಾಗ ಪ್ರಥಮವಾಗಿ ನೆರವಾಗುವ ಸಂಸ್ಥೆ ಎನ್ನುವ ಹಿರಿಮೆ ಹೊಂದಿದೆ. ಇಂತಹ ಹೆಮ್ಮೆ ಸಂಸ್ಥೆ ಸುವರ್ಣ ಸಂಭ್ರಮ ಅರ್ಥಪೂರ್ಣವಾಗಿ ಆಯೋಜಿಸಲು ಸನ್ನದ್ಧವಾಗಿದೆ ಎಂದರು.
ಪ್ರತಿ ವರ್ಷ ಆಮ್, ಕಣ್ಣಿನ ಒಂದು ಪ್ರತಿ ವರ್ಷ ಮೂವತ್ತರಿಂದ ಮೂವತ್ತೈದು ಜನರಿಗೆ ನಾವು ಉಚಿತವಾಗಿ ಕಣ್ಣಿನ ಲೆನ್ಸ್ ಕೊಡಿಸುವುದು ಮತ್ತು ಕಣ್ಣಿನ ಆಪರೇಷನ್ ಪ್ರತಿ ವರ್ಷ ಕಳೆದ ಆ, ಒಂದು ಮೂವತ್ತೈದು ವರ್ಷಗಳಿಂದ ನಾವು ಅದನ್ನು ಮಾಡ್ತಾ ಬಂದಿದ್ದೇವೆ.
ಮೂವತ್ತೈದು ವರ್ಷ.
ಇದೆಲ್ಲ ದೊಡ್ಡ ಸಾಧನೆಗಳು. ಹಾಗೆ ಡಯಾಲಿಸಿಸ್ ಬಗ್ಗೆ ಸರ್ ಹೇಳಿದ್ರು. ಡಯಾಲಿಸಿಸ್ ಅನ್ನು ನಾವು ಪ್ರತಿ ವರ್ಷ ಒಂದು ನೂರಾರು ಜನರಿಗೆ ಕಳೆದ ಒಂದು ನಾಲ್ಕೈದು ವರ್ಷದ ಈಚೆಗೆ ಅ- ಅರ್ಧ ಅರ್ಧ ಪ್ರೈಸನ್ನು ನಾವು ಲಯನ್ಸ್ ಕ್ಲಬ್ ವತಿಯಿಂದ ಅವ್ರು ಕಟ್ ಮಾಡ್ಕೊಡ್ತಿದ್ವಿ.
ಅರ್ಧ ಅರ್ಧ ಪ್ರೈಸ್
ಹೀಗೆ ಹೇಳಲಿಕ್ಕೆ ಹೋದ್ರೆ ತುಂಬಾ ಐವತ್ತು ವರ್ಷದಲ್ಲಿ ತುಂಬಾ ಸಾಧನೆಗಳ ಇತಿಹಾಸವೇ ಇದೆ.
ವರ್ಷ ಇದೆ ಸರ್, ಏಳು ಎಂಟು ವರ್ಷ ಕಟ್ಟಿದ್ದು.
ಹೌದು, ಏಳೆಂಟು ವರ್ಷಗಳನ್ನ ಕಟ್ಟಿದ್ದೇವೆ. ಹಾಗೇನೆ ಪ್ರತಿ ವರ್ಷ ಫ್ಲಡ್ ಬಂದಾಗಲೂ ಕೂಡ ಮೊದಲನೇದಾಗಿ ಸಹಾಯಕ್ಕೆ ಧಾವಿಸುವುದು ನಮ್ಮ ಹೊನ್ನಾವರ ಲಯನ್ಸ್ ಕ್ಲಬ್. ಅದು ಇಲ್ಲೇ ಇರಲಿ, ಪ್ರತಿ ವರ್ಷ ನಿಮಗೆಲ್ಲ ಗೊತ್ತಿದೆ, ನೀವು ಅನೇಕ ಸ- ಸಾರಿ ಸಚಿತ್ರವಾಗಿ ಇದನ್ನೆಲ್ಲ ವರದಿ ಮಾಡಿದ್ರಿ. ಸೊ ಹಾಗಾಗಿ ಈ ಐವತ್ತರ ಸಂಭ್ರಮದಲ್ಲಿ ನಾವು ಅದನ್ನೆಲ್ಲ ನೆನಪು ಮಾಡ್ಕೊಳ್ಳುವಂಥ ವಿಚಾರದಲ್ಲಿ ನಾವೆಲ್ಲರೂ ಕೂಡ ಇದ್ದೇವೆ. ಹಾಗಾಗಿ ಬಹಳಷ್ಟು ವಿಚಾರಗಳನ್ನು ಹೇಳಿದ್ದೇವೆ. ಯಾಕಂದ್ರೆ ಇದು ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೇನೆ ಅಥವಾ ಯಾವುದೊಂದು ರಾಜಕೀಯ ಲಾಭಕ್ಕಾಗೋ ಅಥವಾ ನಾನೇನೋ ಆ ಹುದ್ದೆಯನ್ನು ಮಾಡಬೇಕು ಅನ್ನೋ ವಿಚಾರದಲ್ಲಿ ನಮ್ಮ ಯಾವುದೇ ಸ- ಸೇವೆಗಳು ಕೂಡ ಇಲ್ಲಿ ಇಲ್ಲ. ನಾವೆಲ್ಲ ಕೂಡ ನಮ್ಮ ಗಳಿಸಿದ ಒಂದು ಒಂದು ಸ್ವಲ್ಪ ಭಾಗವನ್ನು ನಾವು ಜನರ ಸೇವೆಗಾಗಿ, ಅನೇಕ ಜನ ಕ್ಯಾನ್ಸರ್ ಪೇಷಂಟ್ಸ್ ಇರ್ಬೋದು, ಬಡವರಿಗಿರ್ಬೋದು, ಮನೆ ಕಟ್ಟಲಿಕ್ಕೆ ಇರ್ಬೋದು, ಅನೇಕ ಸುಮಾರು ಒಂದು ಕಳೆದ ವರ್ಷ ಹದಿನೈದು ಹೊಲಿಗೆ ಮಷಿನ್, ನೀವು ಕೂಡ ಬಂದಿದ್ರೆ ಆ ಕಾರ್ಯಕ್ರಮ, ಹೊಲಿಗೆ ಮಷಿನ್ಗಳನ್ನು ಕೊಟ್ಟು ಇಂಥ ಗ್ರಾಮಾಂತರ ಗೆರ್ಸು ಬಂದಂತ ಗ್ರಾಮಾಂತರ ಪ್ರದೇಶದಲ್ಲಿ ಹೊಲಿಗೆಯನ್ನು ಉಚಿತವಾಗಿ ಕಲಿಸಿ ಅವರಿಗೆ ಮಷಿನ್ ಕೂಡ ಕೊಟ್ಟಂತ ಅನೇಕ ಸಾಧನೆಗಳು ನಮ್ಮ ಕ್ಲಬ್ಬಿನ ಮುಂದಿದೆ.
ನೂರ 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 ಐದು ಜನ
ಹೌದು, ಸಾಧನೆಗಳು ನಮ್ಮ ಕ್ಲಬ್ ಕ್ಲಬ್ ಕ್ಲಬ್ಬಿಗಿದೆ. ಹಾಗಾಗಿ ಹೇಳಲಿಕ್ಕೆ ಹೋದ್ರೆ ದೊಡ್ಡ ಆ, ದೊಡ್ಡ ಪಟ್ಟಿನೇ ಇದೆ. ಹಾಗಾಗಿ ಈ ಎಲ್ಲ ವಿಚಾರಗಳನ್ನ ಈ ಐವತ್ತನೇ ವರ್ಷದ ಸಂಭ್ರಮದಲ್ಲಿ ನಾವೆಲ್ಲ ಕೂಡ ಹಂಚ್ಕೋಬೇಕು ಮತ್ತು ನಾವೆಲ್ಲ ಕೂಡ ಅದನ್ನ ಸ್ಮರಿಸ್ಕೊಂಡು ನಮ್ಮ ಒಂದು ಆ, ಏನು ಹಿಂದಿರುಗಿ ಬ- ನಾವು ಹಿಂದೆ ಬಂದಂತ ದಾರಿಯನ್ನು ಒಮ್ಮೆ ಅವಲೋಕನ ಮಾಡಿದಾಗ ನಮ್ಗೆಲ್ಲರೂ ಕೂಡ ತುಂಬಾ ಕ- ತುಂಬಾ ಜನ ಹಿರಿಯರಿದ್ದಾರೆ. ಅವರ ಒಂದು ತ್ಯಾಗ ಮತ್ತು ಅವರ ಒಂದು ಶ್ರಮ ಇಲ್ಲಿ ತುಂಬಾ ಇದೆ. ಹಾಗಾಗಿ ಈ ಒಂದು ಸಂಭ್ರಮವನ್ನ ಆಚರಿಸಬೇಕು ಅನ್ನೋದು ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಸೊ ಹಾಗಾಗಿ ಇವತ್ತಿನ.
ಲಯನ್ಸ್ ಸಂಸ್ಥೆ ಎವಿ ಶಾನ್ಬಾಗ್, ಎನ್ಜಿ ಭಟ್ ಸೇವಾ ಕಾರ್ಯದ ಬಗ್ಗೆ ಮಾಹಿತಿ ನೀಡಿದರು. ಲಯನ್ಸ್ ಸಂಸ್ಥೆಯ ಸುರೇಶ್ ಎಸ್, ವಸಂತ್ ಪ್ರಭು, ಜನಾರ್ದನ್ ನಾಯ್ಕ್, ಶಾಂತಾರಾಮ್ ನಾಯ್ಕ್, ವಿನೋದ್ ನಾಯ್ಕ್, ಡಾಕ್ಟರ್ ಚಂದ್ರಶೇಖರ್ ಶೆಟ್ಟಿ, ರಾಜೇಶ್ ಸಾಳೆಹಿತ್ತಲ್, ಅಶೋಕ್ ಮಹಾಲೆ, ಡಿಡಿ ಮಡಿವಾಳ್, ಎಂವಿ ಹೆಗಡೆ, ಶೇಖರ್ ನಾಯ್ಕ್, ಕೆಸಿ ವರ್ಗೀಸ್ ಮುಂತಾದವರು ಇದ್ದರು.